ಬಂದಿದ್ದೇವೆ. ಮೂಲೆ ಮೂಲೆಯಿಂದ, ಜಿಲ್ಲೆ ಜಿಲ್ಲೆಯಿಂದ ನಮ್ಮೆಲ್ಲರೂ ಕಾರ್ಯಕರ್ತರು ಇಲ್ಲಿ ಬಂದಿದ್ದೀರಾ. ಆದ್ರೆ ಇಲ್ಲಿ ಒಂದು ನೀವು ಶಪಥ ಮಾಡಿ ಏನು ಹೋಗ್ಬೇಕು, ಮುಂದಿನ ದಿನದಲ್ಲಿ ನಾವು ಇಷ್ಟು ಜನ ಇಲ್ಲಿ ಬಂದವರು, ನಾವು ಹೋಗಿ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಈ ಒಂದು ಬೆಲೆ ಏರಿಕೆಯ ಪ್ರಭಾವ ನಮ್ಮ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗಿದೆ. ಅಷ್ಟೇ ಅಲ್ಲ, ಜನರಿಗೂ ಗೊತ್ತಾಗಿದೆ, 2000 ಗ್ಯಾರಂಟಿ ಕೊಟ್ಟು ಈ ಕಡೆಯಿಂದ ಒಂದು ಪಕ್ಲಿ ಮಷೀನ್ ಹತ್ಬಿಟ್ಟಿದ್ದಾರೆ ಮನೆಗೆ. 2000 ಒಂದು ಕೊಟ್ಟಾಗ ಮಾಡಿ ಇಲ್ಲಿಂದ 15,000ವನ್ನ ಇನ್ಕಮ್ ಮಾಡ್ಕೊಳ್ತಾ ಇದ್ದಾರೆ ಪೊಗಳಿ ಮಷೀನಿಂದ. ಅದನ್ನ ಇವತ್ತು ಮತ್ತೆ ಅದರಲ್ಲೂ ಕೂಡ ನಾಟಕ, ಅದರಲ್ಲೂ ಕೂಡ ಮಜಾ. ಏನಪ್ಪ ಆ ಕಾಂಗ್ರೆಸ್ಸಿನ ದರ್ಬಾರ ನೋಡ್ರಿ. ಇವತ್ತು ಕಲ್ತ್ಕೊಳ್ಳಿ ನೀವು ಕೂಡ ಪಾಠ. ನಮ್ಮಲ್ಲಿಗೂ ಕೂಡ ಕಾರ್ಯಕರ್ತರಿಗೆ ಒಂದು ಸಂದೇಶ, ಇವತ್ತಿನಿಂದ ಒಂದು ಗಟ್ಟಿವಾದ ನಿರ್ಧಾರವನ್ನು ಮಾಡ್ಕೊಂಡು ಹೋಗ್ರಿ. ಬದುಕಬೇಕಂದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಬದುಕಬೇಕು. ಇಲ್ಲಂದ್ರೆ ಇಂಥ ಒಂದು ಕಾಂಗ್ರೆಸ್ಸಿನ ಉಚ್ಚಾಟನೆಯಲ್ಲಿ ಆಗ್ತಿರುವಂತ ನೀಚಕರ್ತೆ ಮಾಡ್ತಾ ಇರುವಂತ ಆ ಜನರ ಮಧ್ಯೆ ನಾವು ಯಾವತ್ತೂ ಇರಬಾರ್ದಂತ ಇವತ್ತು ಶಪಥ ಮಾಡಿ ಹೋಗಿ. ಈ ಬೆಲೆ ಏರಿಕೆಯ ಅಹೋರಾತ್ರಿ ಧರಣಿ, ನಾವಿಲ್ಲಿ ಯಾರೂ ಮಜಾ ಮಾಡ್ಲಿಕ್ಕೆ ಬಂದಿಲ್ಲ, ಮೂಲೆ ಮೂಲೆಯಿಂದ ಎಲ್ಲರೂ ಬಂದಿದ್ದೀರ. ದಯವಿಟ್ಟು ನಮ್ಮ ಕಾರ್ಯಕರ್ತರಿಗೆ ವಿನಂತಿ, ನೀವು ಕಷ್ಟಪಟ್ಟು ರಾತ್ರಿ ಬಸ್ಸಲ್ಲಿ ಇವತ್ತು ಬೆಳಗ್ಗೆ ತನಕ ಬಂದಿದ್ದೀರಿ, ಇಲ್ಲಿ ಯಾರೂ ಕೂಡ ಇಲ್ಲಿಂದ ಅಲ್ಗಾಡಬಾರ್ದು. ಅಹೋರಾತ್ರಿ ಧರಣಿ ಅಂದ್ರೆ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಸಲುವಾಗಿನೇ ಇದನ್ನು ಕೈಗೆತ್ತಿಕೊಂಡಿರುವುದು. ಬಡ ಬಗ್ಗರಿಗೆ ಅನ್ಯಾಯ ಆಗ್ತಾ ಇದೆ, ಬಡವರ ಒಂದು ನೆಮ್ಮದಿಯನ್ನು ಕಸ್ಕೊಳ್ತಾ ಇದ್ದಾರೆ, ಬಡವರಿಗೆ ಒಂದು ನೀರು ಸರಿಯಾಗಿ ಸಿಗ್ತಾ ಇಲ್ಲ. ಅಂತರದ್ರಲ್ಲಿ ನಮ್ಮ ಒಂದು ಈ ಒಂದು ಅಹೋರಾತ್ರಿ ಧರಣಿ ಸಕ್ಸಸ್ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ರಾತ್ರಿ ವೇಳೆ ಇಲ್ಲಿ ಇರಲೇಬೇಕು, ಯಾರೂ ಕೂಡ ಇಲ್ಲಿಂದ ಅಲ್ಗಾಡಬಾರ್ದು. ಬಹಳ ದಿವಸ ಇದೆ ಮಜಾ ಮಾಡ್ಲಿಕ್ಕೆ. ನೀವು ಮುಂದಿನ ದಿವಸದಲ್ಲಿ ಬೆಂಗಳೂರು ಬಂದ್ರೆ ಆರಾಮಾಗಿ ಆರಾಮ್ ಹೋಗಿ. ಆದ್ರೆ ಇವತ್ತಿನ ದಿವಸ ಈ ಧರಣಿ ನಾವು ಸೀರಿಯಸ್ ಆಗಿ ತೆಗೆದುಕೊಂಡು ಈ ಧರಣಿಯನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಯಡಿಯೂರಪ್ಪಾಜಿಯವರ ಪಾದಗಳಿಗೆ ನಮನಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.